ಪ್ರೀತಿಯ ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ? ವಿಶಾಲವಾದ ಹೃದಯಕ್ಕಿಂತ ಗುಡಿಯು ಎಲ್ಲಿದೆ? ಈ ಹಾಡನ್ನು ನೀವೆಲ್ಲರೂ ಕೇಳಿರ್ತೀರ. ಕರುಣೆ, ಪ್ರೀತಿ ತೋರುವ ಮನುಷ್ಯನ ಹೃದಯಕ್ಕಿಂತ ದೊಡ್ಡದಾದ ದೇವಾಲಯ ಬೇರೆ ಎಲ್ಲಿದೆ? ಅದೇ ಮನುಷ್ಯನ ಹೃದಯವೇ, ಪ್ರೀತಿ ತುಂಬಿದ ಹೃದಯವೇ ಒಂದು ದೊಡ್ಡ ದೇವಾಲಯ ಅಂತ ಈ ಹಾಡಿನ ಅರ್ಥ. ನಾನು ಈ ಮಾತನ್ನು ಯಾಕೆ ಹೇಳಿದೆ ಅಂದರೆ, ಕೆಲವು ದಿನಗಳ ಹಿಂದೆ ನಾವೊಂದು ಕಾರ್ಯಕ್ರಮಕ್ಕೆ ಹೋಗಿದ್ವಿ. ಆ ಕಾರ್ಯಕ್ರಮ ಮಲ್ಟಿಪಲ್ ಸ್ಕ್ಲೆರೋಸಿಸ್ ಕಾಯಿಲೆಗೆ ಸಂಬಂಧಪಟ್ಟ ಒಂದು ಕಾರ್ಯಕ್ರಮ. ದಿಗ್ಗಜರಾದ ವೈದ್ಯರುಗಳು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ನಮಗೆ ಭಾಗವಹಿಸೋದಕ್ಕೆ ಅವಕಾಶ ಸಿಕ್ಕಿರೋದೇ ಒಂದು ಭಗವಂತನ ಪುಣ್ಯ ಅನ್ಬೇಕು. ಯಾಕಂದರೆ ಈ ತರಹದ ಕಾರ್ಯಕ್ರಮಗಳು ದೈವ ಸ್ವರೂಪರಾದ ವೈದ್ಯರುಗಳು, ಅದು ನಮ್ಮ ಭಾರತದಲ್ಲೇ ಮಲ್ಟಿಪಲ್ ಸ್ಕ್ಲೆರೋಸಿಸ್ಗೆ ಪ್ರಸಿದ್ಧಿಯಾಗಿರುವಂತಹ ವೈದ್ಯರುಗಳ ಒಂದು ಭೇಟಿ ಸಿಕ್ತು ಆವತ್ತು ನಮಗೆ. ಎಷ್ಟು ಒಂದು ಆ ತರಹದ ತೊಂದರೆ ಇರುವ ರೋಗಿಗಳಿಗೆ ಅಥವಾ ರೋಗಿಗಳ ಕುಟುಂಬಕ್ಕೆ ಇದೆಲ್ಲ ಒಂದು ಮನಸ್ಸಿಗೆ ಸಮಾಧಾನ ನೀಡುವಂತಹ, ತೃಪ್ತಿ ನೀಡುವಂತಹ, ಸಂತೋಷವನ್ನು ನೀಡುವಂತಹ ಒಂದು ಕಾರ್ಯಕ್ರಮ. ನಾನು ಇವತ್ತು ಮಲ್ಟಿಪಲ್ ಸ್ಕ್ಲೆರೋಸಿಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ, ಯಾಕಂದರೆ ನನ್ನ ಮಗನಿಗೆ ಮಲ್ಟಿಪಲ್ ಸ್ಕ್ಲೆರೋಸಿಸ್ ಇರೋದಕ್ಕೆ ನಾನು ಆ ಕಾಯಿಲೆ ಬಗ್ಗೆ ಮಾತಾಡ್ತಿದ್ದೀನಿ. ಅದೇ ರೀತಿ ಯಾವುದೇ critical illness, life long illness, ಅನೇಕ ಕಾಯಿಲೆಗಳಿವೆ, ಅದೆಲ್ಲ ಸಂಬಂಧಪಟ್ಟ ರೋಗಿಗಳಿಗೂ ಇದು ಅನ್ವಯಿಸುತ್ತೆ ಅಂತ ಹೇಳ್ತಾ ಇದ್ದೀನಿ. ಒಬ್ಬ ಮನುಷ್ಯನಿಗೆ ಕಾಯಿಲೆ ಬಂದಾಗ ಅವನು ಮಾತ್ರ ಅನುಭವಿಸಲ್ಲ, ನೋವನ್ನ, ಕಷ್ಟವನ್ನ, ತೊಳಲಾಟವನ್ನ, ಸಂಕಟವನ್ನ ಎಲ್ಲ ಅವನೊಬ್ಬನೇ ಅನುಭವಿಸಲ್ಲ, ಅವನ ಕುಟುಂಬದವರು ಅನುಭವಿಸ್ತಾರೆ. ಕುಟುಂಬ ಅಂದ್ರೆ ಏನು ಬಿಡಿ, ಈಗ ತುಂಬ ಚಿಕ್ಕ ಕುಟುಂಬ, ಮೊದಲಿನ ಥರ ಕೂಡು ಕುಟುಂಬ ಇಲ್ಲವೇ ಇಲ್ಲ. ಆ ಕಾಯಿಲೆ ಬಂದಂತಹ ಮನುಷ್ಯನಿಗೆ ಅಥವಾ ರೋಗಿಗೆ ನಿಮಗೆ ಎಷ್ಟೋ ಕಾಯಿಲೆಗಳು ಹೊರಗಡೆಯಿಂದ ಕಾಣದೇ ಇರ್ಬೋದು, ಆದರೆ ಒಳಗಡೆ ಆ ನೋವು, ಸಂಕಟ, ತೊಳಲಾಟ ತುಂಬ ಕಷ್ಟಕರ ಆಗಿರುತ್ತೆ. ಅದು ಹೊರಗಡೆ ನೋಡೋರಿಗೆ ಗೊತ್ತಾಗಲ್ಲ. ಅವ್ರು ಹೇಳ್ತಾರೆ ಏನು ಅಂತ, ನನ್ನ ಮಗನಿಗೆ ಎಷ್ಟೋ ಜನ ಹೇಳೋದನ್ನು ನಾವು ಕೇಳಿದೀವಿ, ಏನಾಗಿದೆ ಇವನಿಗೆ, ದಾಂಡಿಗನ್ ಥರ ಇದ್ದಾನೆ, ಗಟ್ಟಿಮುಟ್ಟಾಗಿ ಕಲ್ಲು ಥರ ಇದ್ದಾನಲ್ಲ ಅಂತ ಹೇಳ್ತಾರೆ. ಆದರೆ ಅವ್ರ ಕಷ್ಟ ಅವರಿಗೇ ಗೊತ್ತಿರುತ್ತೆ, ಯಾಕಂದರೆ ಅದನ್ನು ನಾವು ಅನುಭವಿಸಿರಲ್ಲ, ಯಾರು ಆಡ್ತಾರೆ ಆ ಮಾತುಗಳನ್ನು ಅವ್ರು ಅನುಭವಿಸಿರಲ್ಲ. ಹಾಗಾಗಿ ಅದನ್ನು ನಾವು ಸ್ವಂತ ಅನುಭವಿಸಿದಾಗಲೇ ನಮಗೆ ಅದರ ನೋವು, ಕಷ್ಟ, ಸಂಕಟಗಳು ಗೊತ್ತಾಗೋದು. ಅದು ಗೊತ್ತಾಗಕ್ಕೋಸ್ಕರನೇ Multiple Sclerosis Society of India ಅಂತ ನಮ್ಮ ಇಂಡಿಯಾದಲ್ಲಿ ಒಂದು ಸಂಸ್ಥೆ ಇದೆ. ಅದರ ಒಂದು ಸಂಸ್ಥೆ Bengaluru branch, Multiple Sclerosis Society of Bangalore ಅವರು ಒಂದು ಕಾರ್ಯಕ್ರಮ ಆಯೋಜಿಸಿದ್ರು. ಹೆಸರುವಾಸಿಯಾಗಿರುವಂತಹ ವೈದ್ಯರುಗಳು ಹಾಗೂ ಸಮಾಜ ಸೇವೆ ಮಾಡ್ತಾ ಇರುವಂತಹ ರೋಟರಿ ಸಂಸ್ಥೆ, ಇವರೆಲ್ಲರ ಜೊತೆ ಸೇರಿ ಒಂದು ಪ್ರಾತ್ಯಕ್ಷಿಕ ಅಂದರೆ ನಮಗೆ ಅದರ ಅನುಭವ ಆಗುವಂತಹ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ರು, Walk In My Shoes ಅಂತ. ಯಾವುದೇ ಕಾಯಿಲೆ ಬಂದಾಗ ಅದನ್ನು ಆಡೋದು ಸುಲಭ, ಆದರೆ ಅವರ ಜಾಗದಲ್ಲಿ ನಾವು ನಿಂತು ಯೋಚನೆ ಮಾಡಿದಾಗ ಅಥವಾ ಅನುಭವಿಸಿದಾಗ ಮಾತ್ರ ನಿಮಗೆ ಆ ತೊಂದರೆಯ ನೋವು, ಅದರ ಕಷ್ಟ, ಸಂಕಟ, ಒದ್ದಾಟ ಪ್ರತಿಯೊಂದು ಅರ್ಥ ಆಗೋದು. ಆ ಥರದ ಒಂದು ಕಾರ್ಯಕ್ರಮ MS ಕಾಯಿಲೆಯ ರೋಗಿಗಳ ಸಂಬಂಧಿಕರಿಗೆ, ಕುಟುಂಬ ವರ್ಗದವರಿಗೆ ಅಥವಾ ಸಮಾಜದ ಸಾಮಾನ್ಯ ಜನರಿಗೆ ಎಲ್ಲ ಅದನ್ನು ಆಯೋಜಿಸಿದ್ರು. ತುಂಬ ಜನ ರೋಗಿಗಳ ಕುಟುಂಬದವರು ಬಂದಿದ್ರು ಹಾಗೂ ವಿಶಾಲ ಹೃದಯ ಇರುವಂತಹವರು, ಅಂದರೆ ಅದರ ಬಗ್ಗೆ ತಿಳ್ಕೋಬೇಕು, ಅದರ ನೋವೇನು ಅಂತ ಅರ್ಥ ಮಾಡ್ಕೋಬೇಕು ಅನ್ನೋರು ತುಂಬ ಜನ ಬಂದಿದ್ರು. ಆ ಆರ್ಗನೈಸ್ ಮಾಡಿರುವಂತಹ MS society ಹಾಗೂ ಆ ನಮಗೆ ಅನುಭವ ಮಾಡಿಸ್ತಿರುವಂತಹ ಒಂದು ಕಂಪನಿ ಅವರು ಎಲ್ಲ IT ಪಾರ್ಕ್ಗಳಲ್ಲಿ, ಈಗದ IT ಪಾರ್ಕ್ಗಳಲ್ಲಿ ಆ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದಾರೆ. ಯಾಕಂದರೆ ಸಾಮಾನ್ಯ ಜನರಿಗೂ ಅದರ ಬಗ್ಗೆ ಗೊತ್ತಾಗಬೇಕು, MS ಅಂದ್ರೆ ಏನು. ಈ MS ಕಾಯಿಲೆ ಬರೋದು 20ರಿಂದ 40 ವರ್ಷದ ಒಳಗಡೆ ಇರುವವರಿಗೆ. ಜೀವನದಲ್ಲಿ ಏನೂ ತಪ್ಪು ಮಾಡಿರಲ್ಲ ಪಾಪ, ಸಡನ್ ಆಗಿ ಆ ಥರ ಕಾಯಿಲೆ ಬಂದಾಗ ಎಷ್ಟೋ ಜನ ಸಾಫ್ಟ್ವೇರ್ ಇಂಜಿನಿಯರ್ಸ್ ಆಗಿರ್ಬೋದು, MBA ಓದಿದವರಾಗಿರ್ಬೋದು, ಕೆಲಸ ಕಳ್ಕೊಂಡಿದ್ದಾರೆ MS ಕಾಯಿಲೆ ಬಂದ ಮೇಲೆ. ಯಾಕೆ ಅಂದರೆ ಕಂಪನಿಗಳು ಅವರು ಒಂದು ಸ್ವಲ್ಪ ದಿವಸ ಅವರಿಗೆ ಕೆಲಸ ಮಾಡೋಕ್ಕಾಗಲ್ಲ ಅಂದ ತಕ್ಷಣ ಕೆಲಸನ ತೆಗೆದು ಹಾಕ್ತಾರೆ. ಅವರಿಗೆ ಆ ದೊಡ್ಡ ವಿಶಾಲ ಹೃದಯನೇ ಇಲ್ವೇನೋ ಪಾಪ, ಅಂಥವ್ರನ್ನ ಕೆಲಸದಿಂದ ತೆಗೆದು ಹಾಕಿದಾಗ ಅವ್ರ ಜೀವನ ಈ ಕಡೆ ಒಂದು ಕಡೆ ಕಾಯಿಲೆ ಹಾಗೂ ದುಬಾರಿ ಚಿಕಿತ್ಸೆ ಎಲ್ಲ ಹೊಂದಿಸೋದು ಕಷ್ಟ ಆಗುತ್ತೆ. ಅದಕ್ಕೆ ಅವರೆಲ್ಲರಿಗೂ ಅದ್ರ ಬಗ್ಗೆ ಗೊತ್ತಾಗಬೇಕು, ಅವರು ಸುಧಾರಿಸ್ಕೊಂಡ ಮೇಲೆ ಕೆಲಸ ಮಾಡ್ಬೋದು, ಆ ಕಾಯಿಲೆಯ ಅನುಭವ ಅವರಿಗೂ ಬರಬೇಕು, ಸಾಮಾನ್ಯ ಜನರಿಗೂ ಗೊತ್ತಾಗಬೇಕು, ಕುಟುಂಬದವರಿಗೂ ಗೊತ್ತಾಗಬೇಕು ಅಂತ ಈ ಥರ ಕಾರ್ಯಕ್ರಮ ಆಯೋಜಿಸಿದ್ರು. ತುಂಬ ಒಂದು ಅನುಭವ ತಗೊಂಡ್ಮೇಲೆ ನಮಗೆ ಅಯ್ಯೋ ಎಷ್ಟು ಕಷ್ಟ ಈ ಥರ ಕಾಯಿಲೆ ಬಂದಾಗ ಅನ್ನೋದು ನಾವು ನೋಡಿರ್ತೀವಿ, ನಮ್ಮ ಮನೇಲೇ ನಾವು ಅನುಭವಿಸ್ತಾ ಇರ್ತೀವಿ. ಆದರೂ ಒಂದು ರೋಗಿಗೆ ಅವನ ತೊಳಲಾಟ ಆರೈಕೆದಾರರಿಗೂ ಅಷ್ಟೇ ಕಷ್ಟ ಆಗಿರುತ್ತೆ, ಅಷ್ಟೇ ನೋವಾಗಿರುತ್ತೆ. ಆದರೆ ಅವ್ರ ನೋವನ್ನು ನಾವು ತಗೊಳಕ್ಕಾಗಲ್ಲ. ಅಂಥದ್ರಲ್ಲಿ ನಾವು ಅದನ್ನು ಅನುಭವಿಸಿದಾಗ ನಮಗೆ ಇನ್ನೂ ಅವರನ್ನು ಚೆನ್ನಾಗಿ ನೋಡ್ಕೋಬೇಕು, ಅವರಿಗಾಗಿ ಕೆಲಸ ಮಾಡಬೇಕು, ಅವ್ರು ಕಷ್ಟಪಡ್ತಾ ಇದ್ದಾರೆ ಪಾಪ ಅನ್ನೋದು ಒಂದು ನಮಗೊಂದು ಭಾವನೆ ಬರುತ್ತೆ. ಹಾಗೂ ಸಹಾಯ ಹಸ್ತ ನೀಡೋಣ ಅನ್ನೋ ಒಂದು ನಮ್ಮ ಮನಸ್ಥಿತಿ ಬದಲಾಗತ್ತೆ. ಎಷ್ಟೋ ಕಲ್ಲು ಹೃದಯಗಳು ಮೃದುವಾಗುವ ಒಂದು ಸಾಧ್ಯತೆ ಇದೆ ಈ ಥರ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ರೆ. ಆ ಕಾಯಿಲೆಯ ಬಗ್ಗೆ ಅದನ್ನು ಸ್ಪೆಲ್ಲಿಂಗೇ ಹೇಳಕ್ ಬರಲ್ಲ ಕೆಲವರಿಗೆ, ಆದರೂ ತುಂಬ ದೊಡ್ಡ ಪ್ರವಚನವನ್ನೇ ಕೊಡಕ್ಕೆ ಹೋಗ್ತಾರೆ. ಅಂತಹವರು ಕೈಯಲ್ಲಿ ಸಾಧ್ಯ ಆದರೆ ಅವರಿಗೆ ಸಹಾಯ ಮಾಡೋದನ್ನು ಕಲೀಲಿ, ಸಹಾಯ ಮಾಡೋ ಒಂದು ಸ್ಥಿತಿ ಅವ್ರ ಮನಸ್ಥಿತಿ ಅವರಿಗೂ ಬರಲಿ ಅನ್ನೋದಕ್ಕೆ ಈ ಥರ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ರು. ಒಬ್ಬರು ತುಂಬ ಫೇಮಸ್ ಡಾಕ್ಟ್ರು ಹೇಳ್ತಾ ಇದ್ರು, ಒಂದು ಜ್ವರ ಬಂದರೆ, ಒಂದು ನೆಗಡಿ ಆದರೆ ಅದ್ರ ಬಗ್ಗೆ ಅಯ್ಯೋ ನನಗೆ ಜ್ವರ, ನನಗೆ ಶೀತ, ನನಗೆ ಬಾಯಿ ರುಚಿ ಇಲ್ಲ, ನನಗೆ ಗಂಟ್ಲು ನೋವು ಅಂತ ಅದು ಎಷ್ಟು ಗೋಗರಿತಾರೆ ಅಂದರೆ ಗೊತ್ತಿರತ್ತೆ, ಒಂದು ವಾರದಲ್ಲಿ ಗುಣ ಆಗತ್ತೆ ಅನ್ನೋದು ಗೊತ್ತಿರತ್ತೆ. ಆದ್ರೂ ಅದಕ್ಕೆ ಆರೈಕೆ ಮಾಡೋದೇನು, ಕಷಾಯ ಮಾಡ್ಕೊಳ್ಳೋದೇನು, ಸ್ಟೀಮ್ ತಗೊಳ್ಳೋದೇನು, ಅದ್ರ ಬಗ್ಗೆನೇ ಯೋಚನೆ ಮಾಡಿಕೊಂಡು ನಾವು ಅದನ್ನು ಕಾಪಾಡ್ಕೋತಿರ್ಬೇಕಾದ್ರೆ ಇಂತಹ ದೊಡ್ಡ ದೊಡ್ಡ ಕಾಯಿಲೆಗಳು ಬಂದಾಗ ಸಾಮಾನ್ಯ ಜನರ ಮನಸ್ಥಿತಿನೂ ಬದಲಾಗಬೇಕು. ನಮ್ಮ ಕೈಲಾಗಿರೋದು ಅವರಿಗೆ ಸಹಾಯ ಮಾಡಬೇಕು. ಎಷ್ಟೋ ಜನ ನಡೆಯೋಕ್ಕಾಗದೆ ಕಷ್ಟಪಡ್ತಾರೆ, ವೀಲ್ ಚೇರಲ್ಲಿ ಓಡಾಡ್ತಿರ್ತಾರೆ. ಅಂಥವರಿಗೆ ನಮ್ಮ ಕೈಯಲ್ಲಾಗೋ ಒಂದು ಚಿಕ್ಕ ಸಹಾಯವನ್ನು ಮಾಡಬೇಕು. ಇದೆಲ್ಲವನ್ನ ತೋರ್ಸಕ್ಕೋಸ್ಕರ, ತಿಳಿಸೋಕ್ಕೋಸ್ಕರ ಈ ಥರ ಕಾರ್ಯಕ್ರಮಗಳನ್ನ ಆಯೋಜಿಸಿದ್ರು. ನಮಗೆ ಅದರಿಂದ ಎಷ್ಟು ಸಮಾಧಾನ ಸಿಕ್ತು ಅಂದರೆ, ಹೋಗಿ ಬಂದು ಅದರ ಜೊತೆ ಉತ್ತಮ ವೈದ್ಯರುಗಳ ಒಡನಾಟಗಳು ನಮಗೆ ಎಷ್ಟು ಖುಷಿಯಾಗತ್ತೆ. ಅವ್ರ ಹತ್ರ ಮಾತಾಡಿ, ಅವ್ರ ಹತ್ರ ಒಂದು ಎರಡು ವಾಕ್ಯಗಳನ್ನು ನಾವು ಮಾತಾಡಿದಾಗ ಅಥವಾ ಅವರ ಅನುಭವಗಳನ್ನು ಕೇಳಿದಾಗ, ಅದೇ ಅವ್ರು ಹೇಳ್ತಾ ಇದ್ರು, ಕೆಲವರ ಕಂಪ್ಯಾರಿಸನ್ ಹೇಗಿರುತ್ತಂದರೆ, ಒಂದು ಜ್ವರ ಹಾಗೂ ಒಂದು ಮಲ್ಟಿಪಲ್ ಸ್ಕ್ಲಿರೋಸಿಸ್, ಅದು ಅಜಗಜಾಂತರ ವ್ಯತ್ಯಾಸ ಇದ್ರೂ ಆ ಜ್ವರವನ್ನು ಆ ಕಾಯಿಲೆಗೆ ಹೋಲಿಸುವಷ್ಟು ದೊಡ್ಡ ಮನಸ್ಥಿತಿ ಇರುತ್ತಂತೆ ಅವರಿಗೆ. ಡಾಕ್ಟರ್ ಅದೇ ಹೇಳ್ತಾ ಇದ್ರು. ಅದನ್ನ ಕೇಳಿದಷ್ಟು ಸಮಾಧಾನ ಆಗಲ್ಲ, ಅಷ್ಟು ಅವರ ಭಾಷಣ, ನಮ್ಮ ರೋಗಿಗಳನ್ನು ಉದ್ದೇಶಿಸಿ ಮಾತಾಡಿರೋದು, ಆರೈಕೆದಾರರನ್ನು ಉದ್ದೇಶಿಸಿ ಮಾತಾಡಿರೋದು ತುಂಬ ಚೆನ್ನಾಗಿತ್ತು. ಹಾಗೆ ಅಲ್ಲಿ ನಾವು ಪಡೆದ ಅನುಭವದ ಒಂದು ಕ್ಲಿಪ್ಪಿಂಗನ್ನು ನಿಮಗೂ ಹಾಕ್ತಾ ಇದ್ದೀನಿ. ನಾವು ಕಾಯಿಲೆ ಬಂದ ತಕ್ಷಣ ಹೇಗೆ ಹೇಳ್ತೀವಿ ಅಂದರೆ, ಏನಾಗಿದೆ ಅವನಿಗೆ ಮಾಡೋಕ್ಕೆ, ಏನಾಗುತ್ತೆ ಅವನಿಗೆ ಅಂತೀವಿ. ಆದರೆ ಆ ಕಾಯಿಲೆ ಬಂದಾಗ ಅದು MS attack ಮಾಡೋದು ಕಾಲು, ಕೈ ಹಾಗೂ ಕಣ್ಣು ಇವೆಲ್ಲವುಗಳಿಗೆ. ಕೈಯಲ್ಲಿ ನನಗೆ ಒಂದು ಕೈಗೊಂದು ಇದು ಕಟ್ಟಿದ್ರು, ಅದರಲ್ಲಿ ಸೈನ್ ಮಾಡಿ ಅಂತ ಹೇಳಿದ್ರು. ಸೈನ್ ಮಾಡೋಕ್ಕೆ ಕೈ ಶೇಕ್ ಆಗೋದ್ರಲ್ಲಿ ಒಂದು ಎ ಅನ್ನೋ ಅಕ್ಷರ ನನಗೆ ಬರೆಯೋಕ್ಕಾಗಿಲ್ಲ. ಎಷ್ಟು ಕಷ್ಟ ಇದೆ ಜೀವನ ಅನ್ನೋದು. ಅದು ಬರೇ ಹೊರಗಡೆಯಿಂದ ಒಳಗಡೆ ದೇಹದ ಒಳಗಡೆ ಏನೇನೋ ತೊಂದರೆಗಳಾಗತ್ತೆ ಪಾಪ ಅವರಿಗೆ. ಅದನ್ನು ನಾವು ಅನುಭವಿಸೋಕ್ಕಾಗಲ್ಲ. ಹೊರಗಡೆಯ ಒಂದು ನೋಟವನ್ನು ನಾವು ತಗೋಬೋದು. ಈ ಥರ ಅದನ್ನು ನಾವು ಅನುಭವಿಸಿರೋದನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಅದಕ್ಕೆ ಹೇಳೋದು, ಮನುಷ್ಯ ವಿಶಾಲವಾದ ಹೃದಯ ಇಟ್ಕೋಬೇಕಂತೆ. ಅಂದರೆ ಅವನ ಒಂದು ಹೃದಯವನ್ನು ಇನ್ನೊಬ್ಬರ ಕಷ್ಟಕ್ಕೆ ಕರಗುವಂತಹ ದೇವಸ್ಥಾನವಾಗಿ ಮಾರ್ಪಾಡು ಮಾಡ್ಕೋಬೇಕಂತೆ. ಯಾರೋ ಮೊನ್ನೆ ಒಬ್ಬರೊಂದು ಕಮೆಂಟ್ ಹಾಕಿದ್ರು ನನಗೆ, ನಿಮ್ಮ ಜೀವಿತದ ಕೊನೆಯವರೆಗೂ ಚಿಕ್ಕ ಮಗುವನ್ನು ಸಾಕುವಂತಹ ಪುಣ್ಯವಂತರು ನೀವು, ಭೂಮಿಯ ಮೇಲೆ ಎಲ್ಲರಿಗೂ ಈ ಭಾಗ್ಯ ಸಿಗಲ್ಲ ಅಂತ. ಅವರಿಗೆ ನಾನು ಧನ್ಯವಾದ ಹೇಳ್ತೀನಿ. ಅವರೆಷ್ಟು ಒಂದು ಸಂತೋಷದಿಂದ, ಹೃದಯ ಪ್ರೀತಿಯಿಂದ ತುಂಬಿ ಮಾತನ್ನು ಹಾಕಿದ್ರು. ಇನ್ನು ಮುಂದೆನೂ ಅವರೇನೋ ಬರೆದಿದ್ರು, ಅದಷ್ಟು ಚೆನ್ನಾಗಿತ್ತು ಅವ್ರು ಬರೆದಿರೋದು. ನಾವು ಯಾರೂ ಅದನ್ನು ಕೇಳಿ ಪಡೆದಿರಲ್ಲ, ಬಂದಿದ್ದನ್ನು ನಮ್ಮ ಪಾಲಿನ ಪಂಚಾಮೃತ ಅಂತ ನಾವು ತುಂಬ ಸಂತೋಷದಿಂದ, ನಿಷ್ಠೆಯಿಂದ ನಮ್ಮ ಕರ್ತವ್ಯವನ್ನು ನಾವು ಮಾಡ್ತಾ ಇದ್ದೀವಿ. ಯಾವ ಅಡೆತಡೆಗೂ ನಾವು ಅದಕ್ಕೆ ಆಸ್ಪದ ಕೊಡದೇ ಇರೋ ರೀತಿಯಲ್ಲಿ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ನೀವು ಎಲ್ಲರೂ ಸಮಾಜ, ಸೊಸೈಟಿಯಲ್ಲಿ ಕಷ್ಟಪಡ್ತಾ ಇರೋರಿಗೆ ನಿಮ್ಮ ಕೈಲಾದ ಸಹಾಯ, ಅದು ಯಾರು ನಿಮ್ಮ ಹತ್ರ ಆರ್ಥಿಕ ಸಹಾಯ ನಿರೀಕ್ಷೆ ಮಾಡಲ್ಲ. ಒಂದು ಎರಡು ಒಳ್ಳೆಯ ಮಾತುಗಳು, ಒಳ್ಳೆಯ ಸಾಂತ್ವನದ ಮಾತುಗಳು, ಧೈರ್ಯ, ಇಷ್ಟೇ ಅವರ ಎಲ್ಲ ಕಾಯಿಲೆಗಳನ್ನು ಅರ್ಧದಷ್ಟು ಕಡಿಮೆ ಮಾಡುತ್ತೆ ಅಂತ ಹೇಳ್ತಾ, ನೀವು ನಿಮ್ಮ ವಿಶಾಲವಾದ ಹೃದಯವನ್ನು ಈ ಥರದಕ್ಕೆ ತೆರೆದಿಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಾನು ಒಂದು ಚಿಕ್ಕ ಕ್ಲಿಪ್ಪಿಂಗನ್ನು ಹಾಕ್ತಾ ಇದ್ದೀನಿ ನಮ್ಮ ಅನುಭವದ, ಅದನ್ನು ನೀವು ನೋಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ರಾಯರು ನಮ್ಮನ್ನು ನಿಮ್ಮೆಲ್ಲರನ್ನ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತಾ ಸಿಗೋಣ. ಧನ್ಯವಾದಗಳು. ನಮಸ್ಕಾರ.